ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಶಾಲೆಯ ಸ್ಥಾಪನೆಗೆ ಕಾರಣಕರ್ತರಾದ ಎಲ್ಲರಿಗೂ, ಈ ಶಾಲೆಯಲ್ಲಿ ವ್ಯಾಸಂಗ ನಡೆಸಿದ ಹಳೆಯ ವಿದ್ಯಾರ್ಥಿಗಳೆಲ್ಲರ ಹೃದಯಾಂತರಾಳದ ಕೃತಜ್ಞತೆಗಳು.
ಅವರಿಗೆ ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಆಧುನಿಕ ಯುಗದ ಅಕ್ಷರದವ್ವ ಅಂತಕ್ಕಂಥ ಒಂದು ಬಿರುದನ್ನ ಸಹ ಈ ವೇದಿಕೆ ಮುಖಾಂತರ ಅವರಿಗೆ ಕೊಟ್ಟಿದ್ದಾರೆ.
ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ.
ಕೆಲವು ಪ್ರಜಾಪ್ರತಿನಿಧಿಗಳ ಹತ್ರ ಮಾತಾಡಿ ನಮ್ಮ ಮೇಡಮ್ನವ್ರಿಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನ ನಮ್ಮ magadi ತಾಲೂಕಿನಿಂದ ಒಂದು ಮೆಮೊರಂಡಮ್ ಮಡಗಿ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನ ಅವ್ರು ಮಾಡಿರ್ತಕ್ಕಂಥ ಸೇವೆಗೆ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನ ತರುವಂತ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ತಾ,
ಈ ಶಾಲೆಯನ್ನು ತನ್ನದು ಎಂದು ಪ್ರೀತಿಸಿ ಮಕ್ಕಳ ಬಾಳನ್ನು ಉಜ್ವಲಗೊಳಿಸಿ ಎಲ್ಲ ಮಕ್ಕಳನ್ನು ತನ್ನ ಮಕ್ಕಳಂತೆ ಪ್ರೀತಿಸಿ ನೀತಿ ಸತ್ಯದ ಮಾರ್ಗದಿ ನಡೆಸಿ ವಿದ್ಯಾರ್ಥಿಗಳ ಏಳಿಗೆಗೆ ಶ್ರಮಿಸಿ ಅವರ ಉನ್ನತಿಗಾಗಿ ಚಿಂತಿಸಿ ಕಲ್ಲನ್ನೇ ಶಿಲ್ಪವಾಗಿಸಿದ ಮಹಾಗುರುಗಳು ನೀವು.
ಶ್ರೀ ರಂಗನಾಥ ಸ್ವಾಮಿ ವಸತಿ ಪ್ರೌಢಶಾಲೆಯಲ್ಲಿ ಕಲಿತು ಭವ್ಯ ಭವಿಷ್ಯತ್ತನ್ನು ರೂಪಿಸಿಕೊಳ್ಳುತ್ತಿರುವ, ಈ ಶಾಲೆಯಿಂದ ಹೊರ ತೆರಳಿದ ವಿದ್ಯಾರ್ಥಿಗಳಿಂದ ಹಮ್ಮಿಕೊಳ್ಳುತ್ತಿರುವ ಔಚಿತ್ಯಪೂರ್ಣ ಕಾರ್ಯಕ್ರಮ ಇದು guruvandana ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ, ಪ್ರೀತಿಯ ಸುಸ್ವಾಗತ. ಕ್ರಿಸ್ತಶಕ 1989-90ರಲ್ಲಿ ನಮ್ಮ ಸುಯೋಗವು ಎಂಬಂತೆ ಈ ಪರಿಸರದಲ್ಲಿ ಈ ಶಾಲೆ ಶ್ರೀರಂಗಯ್ಯನವರಿಂದ ಪ್ರಾರಂಭಗೊಂಡಿತು. ಇಲ್ಲಿನ ವಿದ್ಯಾರ್ಥಿಗಳ ಶೈಕ್ಷಣಿಕ ಬದುಕಿಗೆ ಈ ಶಾಲೆ ಬೆಳಕಾಯಿತು.
ಸಾವಿರಾರು ವಿದ್ಯಾರ್ಥಿಗಳು ಈ ಶಾಲೆಯಿಂದ ವಿದ್ಯಾಸಂಪನ್ನರಾಗಿ ತೆರಳುವಂತಾಯಿತು. ಅವರ ಬದುಕಿನಲ್ಲಿ ನವಯುಗದ ಹೊಸ್ತಿಲ ಒಂಬಣ್ಣದ ಬೆಳಕು ಮೂಡಿತು. ಕನಸುಗಳು ಗರಿಗೆದರಿತು. ನಿಶ್ಚಿತ ಗುರಿ ಕಡೆಗೆ ನಡೆಯುವ ಒಲವು ಮೂಡಿತು. ಇದೆಲ್ಲ ಸಾಧ್ಯವಾದದ್ದು ಈ ಶಾಲೆ ಇಲ್ಲಿ ಸ್ಥಾಪನೆಯಾದುದರಿಂದ. ಅದೇನಿದ್ದರೂ ಈ ಶಾಲೆ ಸ್ಥಾಪನೆಗೆ ಕಾರಣಕರ್ತರಾದ ಎಲ್ಲರಿಗೂ ಈ ಶಾಲೆಯಲ್ಲಿ ವ್ಯಾಸಂಗ ನಡೆಸಿದ ಹಳೆಯ ವಿದ್ಯಾರ್ಥಿಗಳೆಲ್ಲರ ಹೃದಯಾಂತರಾಳದ ಕೃತಜ್ಞತೆಗಳು. ಇಂತಹ ವಿದ್ಯಾದೇಗುಲದ ಬೆಳವಣಿಗೆಗೆ ನಾಂದಿಹಾಡಿದವರು ಇಲ್ಲಿ ಕಾರ್ಯನಿರ್ವಹಿಸಿದ ಮತ್ತು ಕಾರ್ಯನಿರ್ವಹಿಸುತ್ತಿರುವ ಗುರುವೃಂದದವರು. ಇಂತಹ ಗುರುಶ್ರೇಷ್ಠರಿಗೆ ನಮ್ಮ ಬದುಕಿನುದ್ದಕ್ಕೂ ಆಭಾರಿಗಳಾಗಬೇಕಾಗಿರುವುದು ನಮ್ಮ ಔಚಿತ್ಯಪೂರ್ಣ ನಡವಳಿಕೆ. ಮೇಣ ಉರಿ ಉರಿದು ಜಗಕ್ಕೆ ಬೆಳಕು ಕೊಡುವಂತೆ, ಸೀಮೆ ಸುಣ್ಣ ಸವೆದು ಅಕ್ಷರ ಸಿಗುವಂತೆ, ಗುರುವರಿಯರು ಸವೆದು ವಿದ್ಯಾರ್ಥಿ ಬಳಗಕ್ಕೆ ಬೆಳಕಾಗುವ ದೇವರು ನಮ್ಮ ಶಿಕ್ಷಕರು. ಬಾಲ್ಯದ ಬದುಕಿನ ಸ್ಫೂರ್ತಿ, ಯೌವನದ ಬದುಕಿಗೆ ಚೈತನ್ಯ ತುಂಬುತ್ತಾ ಪ್ರತಿಯೊಂದು ಹಂತದಲ್ಲೂ ಬೆಂಬಲವಾಗಿ ನಿಲ್ಲುವ ಶಕ್ತಿಗೆ ಇದೊಂದು ಹೆಸರೇ ಗುರು. ಅಂತಹ ಗುರುಗಳಿಗೆ ಈ ಹೊತ್ತು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಂದ guruvandana ಕಾರ್ಯಕ್ರಮ. ನಮ್ಮ ಶಾಲೆಯಲ್ಲಿ 34 ವರ್ಷಗಳ ಕಾಲ ಸಾರ್ಥಕ ಸೇವೆ ಸಲ್ಲಿಸಿ, ಅದರಲ್ಲಿ 19 ವರ್ಷಗಳ ಕಾಲ ವೇತನವಿಲ್ಲದೆ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಉಣಬಡಿಸಿ, ಸಾವಿರಾರು ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗೆ ಹಗಲು ಇರುಳು ಶ್ರಮಿಸಿ, ವಿದ್ಯಾರ್ಥಿಗಳ ಉನ್ನತ ಸಾಧನೆಗೆ ಪ್ರೇರಣೆ ಶಕ್ತಿಯಾಗಿ ದುಡಿದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುಗಳಾದ MG Srinivasaiah ಗುರುಗಳಿಗೆ ಈ ಶುಭ ಸಂದರ್ಭದಲ್ಲಿ ತಲೆಯನ್ನು ಬಾಗುತ್ತಾ ಈ ಗೌರವಾರ್ಪಣೆಯನ್ನು ಸಲ್ಲಿಸುತ್ತಿದ್ದೇವೆ. ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಕನಸು ಗುರಿ ಇರುತ್ತದೆ. ಆ ಗುರಿಯನ್ನು ಸಾಧಿಸಲು ಸಹಾಯ ಮಾಡಿದ ನೀವು ಹಲವು ವಿದ್ಯಾರ್ಥಿಗಳ ಪಾಲಿನ ಬೆಳಕು. ನಿಮ್ಮದು ಪ್ರತಿದಿನವೂ ಸಮರ್ಪಣೆಯ ಬದುಕು. ನೀವು ಮಕ್ಕಳ ಸಮಸ್ಯೆಗಳ ನಿವಾರಕ. ಸೀಮೆ ಸುಣ್ಣದ ಚಾಕೆ ನಿಮ್ಮ ಆಯುಧ. ಅಜ್ಞಾನದ ಅಂಧಕಾರವನ್ನು ಹೋಗಲಾಡಿಸಿದವರು ನೀವು. ನಮ್ಮ ಈ ಬಾಳೇನಹಳ್ಳಿ ಹಾಗೂ ಸುತ್ತಮುತ್ತಲ ಊರಿನ ವಿದ್ಯಾರ್ಥಿಗಳಿಗೆ ಗುರಿ ಮುಟ್ಟಲು ಪ್ರೇರೇಪಿಸಿದವರು ನೀವು. ಈ ಶಾಲೆಯನ್ನು ತನ್ನದು ಎಂದು ಪ್ರೀತಿಸಿ, ಮಕ್ಕಳ ಬಾಳನ್ನು ಉಜ್ವಲಗೊಳಿಸಿ, ಎಲ್ಲ ಮಕ್ಕಳನ್ನು ತನ್ನ ಮಕ್ಕಳಂತೆ ಪ್ರೀತಿಸಿ, ನೀತಿ ಸತ್ಯದ ಮಾರ್ಗದಿ ನಡೆಸಿ, ವಿದ್ಯಾರ್ಥಿಗಳ ಏಳಿಗೆಗೆ ಶ್ರಮಿಸಿ, ಅವರ ಉನ್ನತಿಗಾಗಿ ಚಿಂತಿಸಿ, ಕಲ್ಲನ್ನೇ ಶಿಲ್ಪವಾಗಿಸಿದ ಮಹಾಗುರುಗಳು ನೀವು. ನಿಮ್ಮ ನಿವೃತ್ತಿ ಬದುಕು ಹಸನಾಗಿರಲಿ, ಸುಖಮಯವಾಗಿರಲಿ, ಸಂತಸದ ಕಡಲಾಗಲಿ ಎಂಬ ಹಾರೈಕೆಯೊಂದಿಗೆ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಎಂದು ಕೋರುತ್ತಾ ನಿಮ್ಮ ಹಳೆಯ ವಿದ್ಯಾರ್ಥಿಗಳಿಂದ ಗೌರವಾರ್ಪಣೆ. ಅಧ್ಯಾಪನ ವೃತ್ತಿಯಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುತ್ತಾ ಒಲವ ತೈಲದಿಂದ ಜ್ಞಾನ ದೀವಿಗೆಯ ಬೆಳಗಿ ಸಾವಿರಾರು ಹೃದಯಗಳಲ್ಲಿ ಕನಸಿನ ಬೀಜವ ಬಿತ್ತಿ ನವನಾವೀನ್ಯ ವಿಚಾರಗಳ.
ಇರ್ತಕ್ಕಂಥ ಎಲ್ಲ ಹಿರಿಯರಿಗೆ ವಂದಿಸುತ್ತಾ, ಈ ಪ್ರೌಢಶಾಲೆ ಸಾಕಷ್ಟು ವರ್ಷಗಳಿಂದಲೂ ಕೂಡ ನಡ್ಕೊಂಡು ಬಂದಿರತಕ್ಕಂಥ ವಿಚಾರ ಈಗಾಗಲೇ ಎಲ್ಲರೂ ಕೂಡ ನಿಮಗೆ ಮನದಟ್ಟಾಗಿ ಹೇಳ್ಕೊಟ್ಟಿದ್ದಾರೆ. ಆ ಪ್ರಕಾರ ಇಲ್ಲಿ 1990-91ರಿಂದ ಈ ಶಾಲೆಗೆ ಬಂದು ಸೇರ್ಕೊಂಡು ಇಲ್ಲಿನವರೆಗೂ ಕೂಡ ಸುಲಲಿತವಾಗಿ ಉತ್ತಮವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಹಾಗೂ ಉತ್ತಮವಾದ ಫಲಿತಾಂಶಕ್ಕೆ ನನ್ನ ಸಹ ಶಿಕ್ಷಕರು ಹಾಗೂ ಶಾಲೆ ಉಳಿಯೋದಕ್ಕೆ ಊರಿನ ಹಿರಿಯ ಗ್ರಾಮಸ್ಥರೆಲ್ಲರೂ ಕೂಡ ಸೇರಿ ಶಾಲೆ ಉಳಿಸೋದಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಇಲ್ಲಿ ನಮ್ಮ ಶಾಲೆ ಇರ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಸಾಕಷ್ಟು ವರ್ಷಗಳಿಂದಲೂ ಕೂಡ ವೇತನರಹಿತವಾಗಿ ಸಂಬಳ ಇಲ್ಲದೆ ಸುಮಾರು 10, 15, 20 ವರ್ಷಗಳ ಕಾಲ ಶ್ರಮ ವಹಿಸಿ ದುಡಿದಿದ್ದಾರೆ. ಆ ಶ್ರಮದ ಪ್ರತಿಫಲ ಎಂಬತಕ್ಕಂಥದ್ದು ಇವತ್ತು ಉತ್ತಮವಾಗಿ ಶಾಲೆಯಾಗಿ ಈ ಊರಲ್ಲಿ ಮಾದರಿಯಾಗಿ ನಿಂತಿದೆ. ಈ ನಿಲ್ಲೋದಕ್ಕೆ ಕಾರಣ ನನ್ನ ಎಲ್ಲ ಶಿಕ್ಷಕರು ಮತ್ತು ಊರಿನ ಹಿರಿಯರು ಹಾಗೂ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಮೆರುಗು ಬರಬೇಕು ಅಂತಂದ್ರೆ ಈಗಾಗಲೇ ಇಲ್ಲಿ ಓದಿ ಹೋಗಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳು ಸಾಕಷ್ಟು ಶ್ರಮಪಟ್ಟು ಸುಮಾರು ದಿವಸಗಳಿಂದಲೂ ಕೂಡ ಕಾರ್ಯಕ್ರಮಕ್ಕೋಸ್ಕರ ಸಾಕಷ್ಟು ರೂಪುರೇಷೆಗಳನ್ನು ಹಾಕೊಂಡು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಿದ್ದಾರೆ.
ಈ ಕಾರ್ಯಕ್ರಮ ನಡೆಸಿಕೊಟ್ಟಿರುವಂತ ಎಲ್ಲರಿಗೂ ವಿಶೇಷವಾಗಿ ಗೌರವಿಸುತ್ತಾ, ಈ ಶಾಲೆ ಉಳಿವಿಗೆ ಅವರು ಕೂಡ ಕಾರಣರು. ಮುಂದೊಂದು ದಿನ ಶಾಲೆ ಇವತ್ತು ಹೇಗೋ ನಡ್ಕೊಂಡು ಹೋಗ್ತಾ ಇದೆ, ಇಂದಿನ ಪರಿಸ್ಥಿತಿ ಹೇಗೋ ಇತ್ತು, ಹೊರಟೋಯ್ತು. ಈ ಮುಂದಿನ ದಿನಗಳಲ್ಲಿ ಶಾಲೆ ಉಳಿಬೇಕು ಅಂತಂದ್ರೆ ಎಲ್ಲ ನಮ್ಮ ಹಿಂದಿನ ಶಿಕ್ಷಕರು ಅಥವಾ ಮುಂದೆ ಇರ್ತಕ್ಕಂಥ ಶಿಕ್ಷಕರು ಕೂಡ ಶ್ರಮ ವಹಿಸಿ ತಮ್ಮ ಕೈಲಾದ ಸೇವೆ ಸಹಾಯ ಸಹಕಾರ ಮಾಡ್ಕೊತಾ ಬಂದ್ರೆ ಶಾಲೆ ಇನ್ನೂ ಕೂಡ ಹೆಮ್ಮವರ ಬೆಳೆಯೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ, ನನ್ನೆಲ್ಲ ಸರಸ್ವತಿಯ ಶಿಕ್ಷಕರಿಗೆ ವಿಶೇಷವಾಗಿ ಸ್ನೇಹಿತರೆ ಆಸಕ್ತಿ ವಹಿಸಿ ಪಾಠ ಪ್ರವಚನಗಳನ್ನು ಮಾಡಿ ಉತ್ತಮ ಫಲಿತಾಂಶಕ್ಕೋಸ್ಕರ ಶ್ರಮ ವಹಿಸಿದ್ರೆ ಇನ್ನೂ ಕೂಡ ಅವ್ರ ಹೆಸರು ಉಳಿಯುತ್ತೆ, ಅಥವಾ ಊರ ಶಾಲೆನೂ ಕೂಡ ಉಳಿಯುತ್ತೆ ಅಂತ ಹೇಳ್ತಾ, ಊರಿನ ಹಿರಿಯರು ಈಗ ಹೇಗೆ ನಾವ್ ಈಗಾಗಲೇ ಹೇಳ್ದಂಗೆ 1990ರಿಂದಲೂ ಕೂಡ ಅಥವಾ 89ರಿಂದಲೂ ಕೂಡ 2009ರವರೆಗೂ ಕೂಡ ಸ್ಯಾಲ್ರಿ ಇಲ್ಲದೆ ನಾವು ಕೆಲಸ ಮಾಡ್ತಿದ್ರು ಕೂಡ ಊರಿನಲ್ಲಿ ಯಾವುದೇ ರೀತಿ ಸ್ಯಾಲ್ರಿ ಇಲ್ಲ ಅಂತ ಅನ್ಕೊಂತಿರ್ಲಿಲ್ಲ. ಊರಿನ ಎಲ್ಲರ ಮನೆ ಮನೆಗಳಲ್ಲೂ ಕೂಡ ಊಟ ತಿಂಡಿಗಳಿಗೆ ಏನ್ ಬೇಕು ಎಲ್ಲ ವ್ಯವಸ್ಥೆನೂ ಕೂಡ ಮಾಡ್ಕೊಡ್ತಾ ಇದ್ರು. ಹೇಳ್ ಕಳ್ಸಿದ್ರ ಮೇಲೆ ಯಾರ ಮೇಲೂ ಇಲ್ಲ ಅನ್ಲಿಲ್ಲ. ಅಂತ ವಿಶೇಷ ರೀತಿಯಲ್ಲಿ ನಾವು ಕೂಡ ಎಲ್ಲ ತಿಂದುಂಡು ಬೆಳೆದಿರ್ತಕ್ಕಂಥ ಶಿಕ್ಷಕರು ನಾವು. ಈ ಒಂದೇ ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂತಂದ್ರೆ, ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಸುಮಾರು 12 ಶಿಕ್ಷಕರಿದ್ದು ಅವಾಗ ಊರವ್ರು ಏನಾದ್ರು ಕೂಡ ವಿಶೇಷವಾದ ಕಾರ್ಯಕ್ರಮಗಳನ್ನ ಮಾಡಿದಾಗ, ಹಬ್ಬ ಹರಿದಿನಗಳನ್ನ ಮಾಡಿದಾಗ ಎಲ್ಲರಿಗೂ ಊಟ ಕೇಳಿದ್ರೆ ನಾವೆಲ್ಲರೂ ಹೋಗ್ಬಿಡ್ತಿದ್ದ. ನಾವೇ ಒಂದು ಅರ್ಧ ಪಂಕ್ತಿ ಒಂದು ಪಂಕ್ತಿ ಕುತ್ಕೊಂಡ್ಬಿಡ್ತಿದ್ವಿ ಅವ್ರ ಮನೇಲಿ. ಆಗ ನಾನು ಒಂದ್ಸಲ ಏನ್ ಮಾಡ್ತಿದ್ದೆ, ಇದಕ್ಕೆ ಮೊದಲು ಕೂತ್ಕೊಂಡೆ ಅಂತಂದ್ರೆ ಸಾಕು, ನಾನು ಇದಕ್ಕಿದಂಗೆ ಎಷ್ಟೋ ಉಂಡೆ ಉಂಡೋಗ್ಲಿ ಬೇಡ ಅಂದ್ಬಿಡ್ತಿದ್ದೆ, ಸಾಕು ಅಂದ್ಬಿಡ್ತಾ ಇದ್ದೆ. ಆದ್ರೆ ನಮ್ಮೆಲ್ಲ ಶಿಕ್ಷಕರು ಕೂಡ ಹೊರಗಡೆ ಬಂದಾಗ, ಏ MGS ಕುಂಡ್ರಿಸಿದ್ರೆ ಸರಿಯಾಗಿ ಊಟ ಮಾಡಕ್ಕಾಗಲ್ಲ, ಮದ್ದಿ ಕುಡ್ಸಪ್ಪ ಅವ್ರನ್ನ, ಮದ್ ಮೊದ್ಲೇ ಬೇಡ ಬೇಡ ಅಂದ್ಬಿಡ್ತಾರೆ ಅಂತಾನು ಕೂಡ ಹೇಳ್ತಿದ್ರು ಅವರು. ಅಷ್ಟು ಈ ರೀತಿ ನಾವು ಕೆಲಸ ಕಾರ್ಯಗಳನ್ನ ಮಾಡ್ಕೊಂತ ಬಂದ ಆದ್ರೂ ಕೂಡ ಯಾವ ರೀತಿ ಕೊರತೆ ಇಲ್ದಂಗೆ ಇಷ್ಟು ವರ್ಷಗಳು ನಮ್ಮ ಶಾಲೆ ಯಾವುದೇ ಅಹಿತಕರ ಕಡೆ ನಡೀದಂಗೆ, ಯಾರ ಬೈಲು ಕೆಟ್ಟದಾಗಿ ನಿಷ್ಠುರವಾಗಿ ಮಾತುಕತೆಗಳು ಬರದ ಹಾಗೆ ಎಲ್ಲ ಶಿಕ್ಷಕರು ಕೂಡ ಶ್ರಮ ವಹಿಸಿದ್ದಾರೆ. ಈ ಶ್ರಮದ ಪ್ರತಿಫಲವೇ ಇವತ್ತು ಇಲ್ಲಿ ಏನ್ ಕಾರ್ಯಕ್ರಮಗಳನ್ನ ಮಾಡಿದ್ದೀರಿ ಎಲ್ಲವೂ ಕೂಡ ನನ್ನೊಬ್ಬನ ಕಾರ್ಯಕ್ರಮ ಅಲ್ಲ, ಎಲ್ಲ ಶಿಕ್ಷಕ ಊರಿನವರ ಒಂದು ಕಾರ್ಯಕ್ರಮ ಅಂತ ತಿಳ್ಕೊಂಡು ಇಷ್ಟು ಮಾತ್ರ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.